ಶ್ರೀಕೃಷ್ಣ ಪರಮಾತ್ಮರು ಕರೆ ಕೊಟ್ಟರು. ಆ ಕರೆಯ ಮುಂದಿನ ಸಾಲಿನಲ್ಲಿ ಕೃಷ್ಣ ಹೇಳಿದ್ದಾರೆ, ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ಅವತರಿಸಿದ್ದೀನಿ. ಕಲಿಯುಗದಲ್ಲಿ ಯಾವ ಅವತಾರ? ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದಲ್ಲಿ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ. ಕೃಷ್ಣ ಹೇಳ್ತಾರೆ, ಸಂಘ ಶಕ್ತಿ ಕಲಿಯುಗೆ, ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದಲ್ಲಿ ಧರ್ಮ ರಕ್ಷಣೆ ಮಾಡ್ಕೊಳ್ಳಿಕ್ ಸಾಧ್ಯ. ಇದಕ್ಕೆ ಶಾಸ್ತ್ರಗಳಲ್ಲಿ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ಬರೆದ್ರು, ಶಾಸ್ತ್ರಗಳಲ್ಲಿ ಅಪಾರ ಭೂಮಿ ವಿಸ್ತಾರ ಮಗಣ್ಯ ಜನಸಂಕುಲಂ ರಾಷ್ಟ್ರಂ ಸಂಘಟನಾ ಹೀನಂ ಪ್ರಭವೇನಾತ್ಮ ರಕ್ಷಣೆ. ತುದಿ ಕಾಣದ ಅಷ್ಟಪಾರವಾದಂತ ಭೂ ವಿಸ್ತಾರ, ಆ ಭೂಭಾಗದ ಒಳಗೆ ಅಗಣ್ಯವಾದಂತ ಜನರ ಸಂಖ್ಯೆ. ಆದ್ರೆ ಆ ಜನರ ಮಧ್ಯದ ಸಂಘಟಿತ ಭಾವ ಇಲ್ಲ ಅಂದ್ರೆ ದೇಶ ಮತ್ತು ಧರ್ಮ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ದೇಶ ಧರ್ಮ ರಕ್ಷಣೆಗೆ ನಮ್ಮ ಕಣ್ಣು ಮುಂದೆ ಇರುವಂತ ಏಕೈಕ ಮಾರ್ಗದರ್ಶನ ಅದು ಸಂಘಟಿತ ಬಲ. ಹಿಂದೂಗಳು ಸಂಘಟಿತರಾಗಿ ಬಂದಂತ ದಿನ ಧರ್ಮ ರಕ್ಷಣೆ ಆಗುತ್ತೆ. ನಾವು ಸಂಘಟಿತರಾಗಿ ಬರೋಣ, ಧರ್ಮ ಕಾರ್ಯದಲ್ಲಿ ಮುಂದಾಗೋಣ. ಧರ್ಮ ಕಾರ್ಯ ಯಾವುದು? ಈಶಾವಾಸ್ಯ ಉಪನಿಷತ್ನ ಎರಡನೇ ಮಂತ್ರದಲ್ಲೇ ನಮ್ಮ ಹಿರಿಯರು ಹೇಳಿದ್ದಾರೆ, ಕುರ್ವನ್ನೇವೇಹ ಕರ್ಮಾಣಿ ಜಿಜಿ ವಿಶೇಷತಂ ಸಮಃ. ನೂರು ವರ್ಷಗಳ ಕಾಲ ಜಗತ್ತಿನ ಮೇಲೆ ಬದುಕಬೇಕು. ಯಾವ ರೀತಿ ಬದುಕಬೇಕು? ಧರ್ಮ ಕಾರ್ಯವನ್ನು ಮಾಡ್ತಾ ಬದುಕಬೇಕು. ಅದೇ ನಿಜವಾದ ಜೀವನದ ಸಾರ್ಥಕತೆ. ಧರ್ಮ ಕಾರ್ಯದಲ್ಲಿ ಮುಂದಿನ ಕೆಲಸ ಯಾವುದು? ಧರ್ಮ ಕಾರ್ಯ ನಮ್ಮ ಪೂರ್ವಿಕರು ಮಾಡಿದ್ದಾರೆ. ಅದರಲ್ಲಿ ಒಂದು ರಾಮರ ಕಾರ್ಯ, ದತ್ತಪೀಠದ ಕಾರ್ಯ, ಎಲ್ಲಾ ಕಾರ್ಯಗಳು ನಮ್ಮ ಹಿರಿಯರು ಮುಗಿಸಿ ಹೋಗಿದ್ದಾರೆ. ಆದ್ರೆ ನಮ್ಮ ಧರ್ಮ ಕಾರ್ಯ ಅಲ್ಲಿಗೆ ನಿಲ್ಲೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಹಿರಿಯರು ಕರೆ ಕೊಟ್ಟಿದ್ದಾರೆ, ಅಯೋಧ್ಯ ತೋ ಬಿ ಜಾಕಿ ಹೈ, ಮಥುರಾ ಕಾಶಿ ಬಾಕಿ ಹೈ. ರಾಮ ಮಂದಿರ ವಾಪಸ್ ತಗೊಂಡಿದ್ದೀವಿ, ಮುಂದೆ ಸಂವಿಧಾನದ ಅಡಿಯಲ್ಲೇ ಕಾಶಿ ವಿಶ್ವನಾಥರ ಮಂದಿರವನ್ನು ವಾಪಸ್ ತಗೊಳ್ತೀವಿ, ಸಂವಿಧಾನದ ಅಡಿನಲ್ಲೇ ಕೃಷ್ಣರ ಮೂಲ ಜನ್ಮಭೂಮಿಯನ್ನು ವಾಪಸ್ ತಗೊಳ್ತೀವಿ. ಇದೇ ಮುಂದಿನ ಕಾರ್ಯ. ಈ ಕಾರ್ಯ ಆಗಬೇಕು ಅಂದ್ರೆ ಮನೆ ಮನೆಯಲ್ಲಿ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಶುರು ಮಾಡೋಣ, ಮನೆಯ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಶುರು ಮಾಡೋಣ. ಏನು ಜಾಗೃತಿ ಮಾಡ್ತೀವೋ ಇಲ್ವೋ, ಕನಿಷ್ಠ ಪಕ್ಷ ನಮ್ಮ ಧಾರ್ಮಿಕತೆಯ ಸಂಕೇತಗಳು ನಮ್ಮಲ್ಲಿ ಎದ್ದು ಕಾಣಿಸುವಂತೆ ಬದುಕೋಣ. ಹಿಂದುವಾಗಿ ಜನಿಸಿದ್ರೆ ಸಾಲಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಹಿಂದುವಾಗಿ ಬದುಕಿ ತೋರಿಸ್ಬೇಕು. ಆಗ ಮಾತ್ರ ಹಿಂದೂ ಅಂತ ಕರೆಸ್ಕೊಳ್ಳಿಕ್ ಸಾಧ್ಯ. ನಮ್ಮ ಧಾರ್ಮಿಕತೆ ಸಂಕೇತ. ದೌರ್ಭಾಗ್ಯ ಏನಾಗಿದೆ ಗೊತ್ತೇ? ಮನೆಯಲ್ಲಿ ಯಾವತ್ತಾದ್ರೂ ನೋಡಿ, ಹಿರಿಯರು ಇರ್ತಾರೆ, ವಯಸ್ಸಾದ ಅಜ್ಜ ಅಜ್ಜಿ ಇರ್ತಾರೆ, ಅವರ ಹಣೆಯನ್ನ ಗಮನಿಸಿ ನೋಡಿ, ದಪ್ಪದಾದ ಕುಂಕುಮ ಇಟ್ಟಿರ್ತಾರೆ, ಅವರ ಹಣೆಯಲ್ಲಿ ಗಂಧ ಕಾಣಿಸುತ್ತೆ, ವಿಭೂತಿ ಕಾಣಿಸುತ್ತೆ, ತಿಲಕ ಕಾಣಿಸುತ್ತೆ, ಗಂಧ ಚಂದನ ಕಾಣಿಸುತ್ತೆ. ಅದೇ ಸ್ವಲ್ಪ ಕೆಳಗಿನ ಪೀಳಿಗೆ ಅವರನ್ನ ನೋಡಿ, ನನ್ನ ವಯಸ್ಸಿನ, ನನಗೆ ಹದಿನೆಂಟು ವರ್ಷ ಇದ್ರೆ ನನ್ನ ಹದಿನೆಂಟು ಇಪ್ಪತ್ತು ವರ್ಷದ ಹೆಣ್ಣು ಮಕ್ಕಳು ಇಲ್ಲೇ ಇರ್ತೀರ. ನನ್ನ ವಯಸ್ಸಿನ ಯುವಕ ಯುವತಿಯರನ್ನ ನೋಡಿ, ಹಣೆಗೊಂದು ಸಣ್ಣದಾದ ಒಂದು ಬಟ್ಟಿಟ್ಟಿರ್ತಾರೆ. ಸ್ವಲ್ಪ ದೂರದಿಂದ ನಿಂತು ನೋಡಿದ್ರು ಹಣೆಗೆ ಏನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ. ಹಣೆ ಕುಂಕುಮ ತಿಲಕ ವಿಭೂತಿ ಇಡಬೇಕು ಯಾವ ರೀತಿ? ದೂರದಿಂದ ನಿಂತು ನೋಡಿದ್ರು ಕೂಡ ಹಣೆನಲ್ಲಿ ಹೊಳಿತಾ ಇರುವಂತ ಆ ಕುಂಕುಮದ ತೇಜಸ್ಸು ಕಣ್ಣಿಗೆ ತಾಗುವಂತಿರಬೇಕು. ಕಾಟಾಚಾರಕ್ಕೆ ಹಣೆ ಕುಂಕುಮ ಇಡಿ ಅಂತ ನಮ್ಮ ಪೂರ್ವಿಕರು ಹೇಳಿಲ್ಲ.
ಇದು ತಪ್ಪು ಯುವಕ ಯುವತಿಯರದ ಅಲ್ಲವೇ ಅಲ್ಲ, ಮನೆಯ ಮಕ್ಕಳದ ಅಲ್ಲವೇ ಅಲ್ಲ, ಮನೆಯ ಪೋಷಕರ ತಪ್ಪು, ಹಿರಿಯರ ತಪ್ಪು. ಮಕ್ಕಳಿಗೆ ಹೇಳ್ಕೊಟ್ಟಿಲ್ಲ ನಾವ್ ಏನಕ್ಕೆ ಹಣೆ ಕುಂಕುಮ ಇಡಬೇಕು. ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ಸ್ವಾಮಿ, ನಾವು ಹಣೆಗೆ ಏನಕ್ಕೆ ಕುಂಕುಮ ಇಡಬೇಕಂದ್ರೆ ಯಾವ ತಾಯಿ ಜಗನ್ಮಾತೆಯನ್ನು ಆರಾಧಿಸ್ತಿದ್ದೀವಲ್ಲ ಅದೇ ತಾಯಿ ಜಗನ್ಮಾತೆಯನ್ನು ಆರಾಧಿಸ್ಲಿಕ್ಕೆ ಮಾರ್ಗದರ್ಶನವನ್ನ ಹಾಕಿಕೊಟ್ಟಂತ ಮಾರ್ಕಂಡ ಋಷಿಮುನಿಗಳು ಮಾರ್ಕಂಡೆ ಪುರಾಣದಲ್ಲಿ ದೇವಿ ಸಪ್ತಶತಿ ಬಗ್ಗೆ ವಿವರಣೆ ಮಾಡಬೇಕಾದ್ರೆ ಮಾತನ್ನ ಹೇಳ್ತಾರೆ. ದೇವಿ ಪುರಾಣದಲ್ಲೂ ಉಲ್ಲೇಖ ಇದೆ. ಒಂದು ಕಾಲದಲ್ಲಿ ಶುಂಭ ಮತ್ತು ನಿಶುಂಭ ಎಂಬ ಇಬ್ಬರೂ ರಾಕ್ಷಸರು ತಾಯಿ ಜಗನ್ಮಾತೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಂಭವಿ ಅವತಾರವನ್ನ ತಾಳಿ ನಿಂತು ಶುಂಭ ನಿಶುಂಭ ರಾಕ್ಷಸರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ಕುಂಭ ರಕ್ತವನ್ನ ತೆಗೆದು ತನ್ನ ಹಣೆ ಕುಂಕುಮವಾಗಿ ಇಟ್ಕೊಂಡ್ರಂತೆ. ಅದರ ಸಂಕೇತವಾಗಿ ಇವತ್ತಿಗೂ ನಮ್ಮ ಹೆಣ್ಮಕ್ಳು ಹಣೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ. ಒಂದು ನಿನ್ನನ್ನ ಜಗನ್ಮಾತೆಯ ಸ್ಥಾನದಲ್ಲಿ ತಾಯಿ ಸ್ಥಾನದಲ್ಲಿಟ್ಟು ಆರಾಧಿಸು, ಗೌರವಿಸು. ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿಯೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ನೀಡ್ಲಿಕ್ಕೆ ನಮ್ಮ ಹೆಣ್ಮಕ್ಳು ಜೀವಂತ ದುರ್ಗೆಯರಂತೆ ಹಣೆ ಕುಂಕುಮ ಇಡಬೇಕು ಅಂತ ಹೇಳ್ಕೊಟ್ವಿ. ನಮ್ಮ ಹೆಣ್ಮಕ್ಳು ಜೀವಂತ ದುರ್ಗೆಯರಂತೆ ಕಾಣಬೇಕು. ಆಗ್ಲೇ ಅಣ್ಣವರು ಹೇಳಿದ್ರಲ್ಲ, ಜೀವಂತ ದುರ್ಗೆಯರಾಗಬೇಕು ನಮ್ಮ ಹೆಣ್ಮಕ್ಳು. ನಮ್ಮ ಹೆಣ್ಮಕ್ಳಲ್ಲಿ ಆ ತಾಯಿಯ ಸ್ವರೂಪ ಬರಬೇಕು, ಆ ಒಂಬತ್ತು ನವದುರ್ಗೆಯರ ಸ್ವರೂಪ. ದೇವಿ ಸಪ್ತಶತಿನಲ್ಲಿ ಹೇಳ್ತೀವಲ್ಲ ನಾವು, ಮಾರ್ಕಂಡ ಋಷಿಮುನಿಗಳು ಹೇಳ್ಕೊಟ್ಟಿದ್ದಾರಲ್ಲ, ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯೇ ಬ್ರಹ್ಮಚಾರಿಣಿ ತೃತೀಯೇ ಚಂದ್ರಘಂಟೇತಿ ಕೋಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಟ್ಟಂ ಕಾತೇನಿ ಚಿತ ಸಪ್ತಮಂ ಕಾಲರಾತ್ರೀತಿ ಮಹಾಗೌರೀತಿ ಷಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗ ಪ್ರಕೀರ್ತಿದ ಅಂತ ಯಾವ ತಾಯಿಯನ್ನ ಒಂಬತ್ತು ಸ್ವರೂಪಗಳಲ್ಲಿ ಆರಾಧಿಸ್ತೀವೋ ಆ ತಾಯಿ ಜೀವಂತವಾಗಿದ್ದಾರೆ. ಎಲ್ಲಿ? ನಮ್ಮ ಮನೆ ಮನಗಳಲ್ಲಿರುವಂತ ಒಬ್ಬೊಬ್ಬ ಹೆಣ್ಮಗಳು ಜೀವಂತ ದುರ್ಗೆಯಾಗಿದ್ದಾಳೆ. ಆಕೆಯಲ್ಲಿ ಅಡಗಿದ್ದ ತಾಯಿಯ ಸತ್ವ ಅಂತ ಆರಾಧಿಸ್ತಂತವ್ರು ನಾವು. ಆ ಹೆಣ್ಮಕ್ಳು ಜಾಗೃತರಾಗಬೇಕು. ನಮ್ಮ ಹಿಂದೂಗಳು ಜಾಗೃತರಾಗಿ ಕೃಷ್ಣರ ಕಾರ್ಯಕ್ಕೆ ಬರಬೇಕು, ಕಾಶಿ ವಿಶ್ವನಾಥರ ಕಾರ್ಯಕ್ಕೆ ಬರಬೇಕು. ರಾಮ ಮಂದಿರದಲ್ಲಿ ಒಂದು ವೇದೋಕ್ತವಾಗಿ ದೀಪ ಬೆಳಗಬೇಕಂದ್ರೆ ಐನೂರು ವರ್ಷಗಳ ಬೇಕಾಯ್ತು. ಐನೂರು ವರ್ಷ ಆಗಿತ್ತು ರಾಮ ಮಂದಿರದ ಮುಂದೆ ಒಂದು ವೇದೋಕ್ತ ದೀಪ ಬೆಳಗಿ. ಆದ್ರೆ ನಮ್ಮ ಹಿರಿಯರ ಶ್ರಮ, ಹಿಂದೂಗಳ ಸಂಘಟಿತ ಬಲ, ಶ್ರೀರಾಮಚಂದ್ರರ ಆಶೀರ್ವಾದ, ಇವತ್ತು ಅದೇ ರಾಮ ಮಂದಿರದ ಮುಂದೆ ಇಪ್ಪತ್ತೆಂಟು ಲಕ್ಷ ದೀಪಗಳನ್ನ ಹಚ್ಚಿಡುವಂತ ಕೆಲಸವನ್ನ ಹಿಂದೂ ಸಮಾಜ ಮಾಡಿದೆ ರಾಮರ ಕೃಪೆಯಿಂದ. ಇದೇ ರೀತಿಯಲ್ಲಿ ಇದೇ ರೀತಿಯಲ್ಲಿ ಕಳೆದ ಮುನ್ನೂರ ಎಪ್ಪತ್ತ ಐದು ವರ್ಷಗಳಿಂದ ಕಾಶಿ ವಿಶ್ವನಾಥರು ಕೂಡ ನಮಿಗೋಸ್ಕರ ಕಾದು ಕೂತಿದ್ದಾರೆ. ಒಂದು ವೇದೋಕ್ತವಾಗಿ ದೀಪ ಬೆಳಗಿಸ್ಲಿಕ್ಕೋಸ್ಕರ ಒಂದು ದೀಪ. ನಮ್ಮ ನಮ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮತ್ತೊಮ್ಮೆ ದೀಪಗಳು ಪ್ರಜ್ವಲಿಸಲಿಕ್ಕೆ ಶುರುವಾಗಬೇಕಂದ್ರೆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲ ಹಿಂದೂಗಳು ಅಗ್ನಿಯಂತೆ ತಯಾರಾಗಿ ಬರಬೇಕು. ಕೃಷ್ಣ ಯಜುರ್ವೇದದ ಮಾತು, ಅಗ್ನಿಮಿಚ್ಛಧ್ವಂ ಭರತಃ. ಭಾರತೀಯರೇ ಅಗ್ನಿಯಂತೆ ತಯಾರಾಗಿ ಬನ್ನಿ, ನಿಮ್ಮ ಧರ್ಮ ರಕ್ಷಣೆಗೆ, ನಿಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ, ನಿಮ್ಮ ಆಚರಣೆಗಳ ಸಂರಕ್ಷಣೆಗೋಸ್ಕರ ನೀವು ತಯಾರಾಗಿ ಬನ್ನಿ. ಕೃಷ್ಣರ ಕಾರ್ಯ ಒಂದೊಂದು ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ನಾವು ಕಾಶಿ ವಿಶ್ವನಾಥರ ಕಾರ್ಯವನ್ನ ಮಾಡ್ಲಿಕ್ಕೆ ಮುಂದಾದ್ರೆ, ನಾವು ಶ್ರೀಕೃಷ್ಣ ಪರಮಾತ್ಮರ ಕಾರ್ಯವನ್ನ ಮಾಡ್ಲಿಕ್ಕೆ ಮುಂದಾದ್ರೆ ನಮಗೆ ಸಂವಿಧಾನದ ಅಡಿನಲ್ಲೇ ಜಯವನ್ನ ತಂದುಕೊಡುವಂತ ಕೆಲಸ ಶ್ರೀಕೃಷ್ಣ ಪರಮಾತ್ಮರೇ ಮಾಡ್ತಾರೆ. ಇದು ಕೃಷ್ಣರೇ ಕೊಟ್ಟಿರುವಂತ ಮಾತು. ಭಗವದ್ಗೀತೆ ಕೊನೆ ಹದಿನೆಂಟನೇ ಅಧ್ಯಾಯದ ಕೊನೆ ಎಪ್ಪತ್ತೆಂಟನೇ ಶ್ಲೋಕ ಕೃಷ್ಣ ಮಾತು ಕೊಟ್ಟಿದ್ದಾರೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥ ಧನುರ್ಧರ ತತ್ರ ಶ್ರೀ ವಿಜಯಭೂತಿ ಧ್ರುವ ನಿತಿರ್ಮತಿರ್ಮಮ.
ಎಲ್ಲಿ ನಾನು ಯೋಗೇಶ್ವರ ಕೃಷ್ಣನಿರ್ತೀನೋ, ಎಲ್ಲಿ ನನ್ನನ್ನು ಪಾಲಿಸುವಂತ ಸನಾತನ ಹಿಂದೂಗಳಿರ್ತೀರೋ ಅಲ್ಲೆಲ್ಲ ನಿಮ್ಗೆ ಜಯ ತಂದು ಕೊಡುವಂತ ಕೆಲಸ ನಾನೇ ಮಾಡ್ತೀನಿ. ಕೃಷ್ಣರು ಕೊಟ್ಟಂತ ಮಾತು ಭಾಗವತಂನಲ್ಲಿ ಕೃಷ್ಣ ಹೇಳಿದ್ದಾರೆ, ಅಕಸ್ಮಾತ್ ನನ್ನ ಭಕ್ತರಿಗೆ ಕೊಟ್ಟಂತ ಮಾತನ್ನ ನಾನು ಪೂರೈಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನನ್ನ ಭುಜಗಳನ್ನ ಕಡ್ದು ನನ್ನ ಭಕ್ತರ ಕೈಗಿಡ್ತೀನಿ ಅಂತ ಭಗವಂತನೇ ಆ ರೀತಿ ಮಾತು ಕೊಟ್ಟಿರ್ಬೇಕಾದ್ರೆ ಭಗವಂತನ ಕಾರ್ಯಕ್ಕೆ ನಾವು ಮುಂದಾದ್ರೆ ನಮ್ಗೆ ಸಂವಿಧಾನದ ಅಡಿನಲ್ಲೇ ಭಗವಂತನೇ ಜಯವನ್ನ ತಂದು ಕೊಡುವಂತ ಕೆಲಸ ಮಾಡ್ತಾರೆ. ಇದಕ್ಕೆ ನಾವು ಮಾಡಬೇಕಾಗಿರುವಂತ ಕೆಲಸವನ್ನ ಮಾಡಿದ್ರೆ ಸಾಕು. ಯಾವ ಕೆಲಸ ಮಾಡ್ತೀವಿ? ಕೃಷ್ಣರ ಕಾರ್ಯ ಆಗಬೇಕು. ಕೃಷ್ಣ ಹೇಳಿದ್ದಾರೆ ಜಯ ತಂದು ಕೊಡ್ತೀನಿ ಅಂತ ಹೇಳಿದ್ದು ಸಾಮಾನ್ಯರಂತೂ ಅಲ್ಲ. ಬೇರೆ ಬೇರೆ ಮತದ ಗ್ರಂಥವನ್ನು ಓದಿದಾಗ ಅರ್ಥ ಆಗುತ್ತೆ ನಮಗೆ. ಒಂದು ಮತದ ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ಆ ಮತದ ಗ್ರಂಥದಲ್ಲಿ ಬರೆಯಲಾಗಿದೆ, ತಿಳಿಸಲಾಗಿದೆ, ನಾನು ಭಗವಂತನ ಮಗ ಬಂದಿದ್ದೀನಿ ಜಗತ್ತಿನ ಜನರನ್ನು ಉದ್ಧರಿಸ್ಲಿಕ್ಕೋಸ್ಕರ, the son of god. ಒಂದು ಗ್ರಂಥ ಓದ್ತಿರ್ಬೇಕಾದ್ರೆ ನಾವು ತಿಳ್ಕೊಳ್ಳುವಂತ ವಿಚಾರ. ಇನ್ನೊಂದು ಮತದ ಗ್ರಂಥದಲ್ಲಿ ಬರೆಯಲಾಗಿದೆ, ನಾನು ಭಗವಂತನ ಸಂದೇಶವನ್ನ ತಂದಿದ್ದೀನಿ ಜಗತ್ತಿನ ಜನರನ್ನು ಉದ್ಧರಿಸ್ಲಿಕ್ಕೋಸ್ಕರ. ಆ ಮತದ ಗ್ರಂಥದಲ್ಲಿ ನಾವು ತಿಳಿಯುವಂತ ವಿಚಾರ. ಅದೇ ನಮ್ಮ ಧರ್ಮ ಗ್ರಂಥಗಳನ್ನು ಓದಿ ನೋಡಿ, ಎಲ್ಲೂ ಕೂಡ ನಾನು ಭಗವಂತನ ಮಗ ಹೇಳಲಿಲ್ಲ, ಭಗವಂತನ ಸಂತಾನ ಹೇಳಲಿಲ್ಲ. ಭಗವದ್ಗೀತೆ ಹನ್ನೊಂದನೇ ಅಧ್ಯಾಯದ ವಿಶ್ವರೂಪ ಸಂದರ್ಶನ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ವಿಶ್ವರೂಪವನ್ನು ತೋರ್ತಾ ಗೀತಾಚಾರ್ಯ ಕೃಷ್ಣನಾಗಿ ನಿಂತು ಅರ್ಜುನನ ಮೂಲಕ ಜಗತ್ತಿಗೆ ಕರೆಯನ್ನು ಕೊಡ್ತಾರೆ. ಅಹಂ ಆತ್ಮ ಗುದಾಕೇಶ ಸರ್ವಭೂತ ಸ್ಥಿತ ಅಹಂ ಆದಿಶ್ಯ ಮಧ್ಯೆ ಚ ಭೂತಾನ ಮಂತ ಏವಚ. ಅರ್ಜುನ, ಆದಿಯೂ ನಾನೇ, ಅಂತ್ಯವೂ ನಾನೇ, ಭೂತಕಾಲವೂ ನಾನೇ, ಭವಿಷ್ಯತ್ ಕಾಲವೂ ನಾನೇ, ಪ್ರಸ್ತುತ ಕಾಲವೂ ನಾನೇ. ಜಗತ್ತಿನ ಪ್ರಕೃತಿಯ ಅಣು ರೇಣು ತೃಣ ಕಾಷ್ಟೆ ಕಣ ಕಣದಲ್ಲೂ ವಾಸಿಸುವಂತ ಆತ್ಮಗಳನ್ನು ನಿಗ್ರಹಿಸುವಂತ ಪರಮಾತ್ಮ ಭಗವಂತ ಅಂತ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ನಾನೊಬ್ಬನೇ ಶ್ರೀಕೃಷ್ಣ ಪರಮಾತ್ಮ. ಇದನ್ನ ಜಗತ್ತಿಗೆ ಘಂಟಾಘೋಷವಾಗಿ ಸಾರಿ ಬಿಡುವಂತ ನಾನೇ ಭಗವಂತ ಅಂತ ಒಪ್ಪಿಕೊಂಡಂತ ಏಕೈಕ ಧರ್ಮ ಅದು ನನ್ನ ಸನಾತನ ಹಿಂದೂ ಧರ್ಮದಲ್ಲಿ ಮಾತ್ರ. ಈ ಧರ್ಮಕ್ಕಿರುವಂತ ಹಿರಿಮೆ, ಶ್ರೇಷ್ಠತೆ. ಈ ಧರ್ಮದಲ್ಲಿ ಹುಟ್ಟಿದ್ದೀವಂದ್ರೆ ಆ ಸ್ವಾಭಿಮಾನ ನಮ್ಮಲ್ಲಿ ಹೃದ್ಗತವಾಗಿ ಬಂದಿರಬೇಕು. ನಮ್ಮ ಸ್ವಾಭಿಮಾನ ಯಾವುದು? ಸ್ವಾಭಿಮಾನ ಬರೋದು ಯಾವಾಗ? ನಮ್ಮ ಪರಿಚಯ ನಮಗಾದಾಗಲ್ವಾ? ನಮ್ಮಲ್ಲಿ ಹರಿತಾ ಇರುವಂತ ರಕ್ತದ ಪರಿಚಯ ನಮ್ಗಾಗಬೇಕು. ಹಿಂದೂಗಳ ಪರಿಚಯ ಯಾವುದು? ಪೂಜನೀಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೀತಾರೆ ಹಿಂದೂಗಳ ಪರಿಚಯ. मैं शंकर का वह क्रोधा लल कर सकता जग को क्षार क्षार, मैं डमरू का वह प्रलयंकार ध्वनि जिसमें नचता भीषण संहार, मैं माँ दुर्गा का अनुमत्तहास, मैं माँ काली का शस्त्राभ्यास, मैं यम की प्रलयंकारी पुकार। अगर अंतरतम की अग्नि से जगती में आग लगा दूं मैं, यदि ददकुटे जड़ सलंबर जड़ चेतन तो कैसा विस्मय। हिंदू तन मन हिंदू जीवन रग रग हिंदू ಮೇರಾ ಪರಿಚಯ ಅಂತ ಪೂಜನೀಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೆದಂತ ಮಾತು. ಹಿಂದೂಗಳ ಸ್ವಾಭಿಮಾನದ ಪರಿಚಯ ಅದು. ಆ ಪರಿಚಯ ನಮಗಾಗಲಿ, ಕೃಷ್ಣರ ಕಾರ್ಯಕ್ಕೆ ನಾವು ಮುಂದಾಗೋಣ ಅಂತ ಹೇಳ್ತಾ ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಕೃಷ್ಣರ ಕಾರ್ಯ ಆಗುವ ವೇಳೆಗೂ ಪ್ರಶ್ನೆಗಳು ಬರ್ತಾವೆ. ಈಗಾಗಲೇ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಎರಡು ಪ್ರಶ್ನೆಗಳು ಬರ್ತಾವೆ. ಒಂದು, ಕೃಷ್ಣ ಮಂದಿರ ಬೇಕು ಹೇಳ್ತೀರಾ, ಕಾಶಿ ವಿಶ್ವನಾಥರ ಮಂದಿರ ಬೇಕು ಹೇಳ್ತೀರಾ. ಒಬ್ಬ ಪತ್ರಕರ್ತರು ವಕೀಲರಾದಂತ ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ಅವ್ರಿಗೆ ಮಾಡಿದಂತ ಪ್ರಶ್ನೆ, ವಕೀಲರ ಜೊತೆ ಕೂತು ಮಾತಾಡ್ತಾ ಇರಬೇಕಾದ್ರೆ ಅವ್ರು ನನಗೆ ಹೇಳಿದ್ರು, ಕಾಶಿ ವಿಶ್ವನಾಥರ ಕೇಸನ್ನ ಕೋರ್ಟ್ನಲ್ಲಿ ನಡೆಸ್ತಾ ಇರುವಂತ ವಕೀಲರು ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ಅವ್ರ ಹತ್ರ ಪತ್ರಕರ್ತರು ಪ್ರಶ್ನೆ ಮಾಡಿದ್ರಂತೆ, ನೀವು ಹಿಂದೂಗಳು ರಾಮ ಮಂದಿರ ಬೇಕು ಅಂತ ಹೇಳ್ತಿದ್ರಿ ಇಷ್ಟು ವರ್ಷ, ಈ ಕೃಷ್ಣ ಮಂದಿರ ಬೇಕು ಅಂತ ಹೇಳ್ತಿದ್ದೀರಾ, ಮುಂದೆ ಕಾಶಿ ವಿಶ್ವನಾಥ ಮಂದಿರ ಬೇಕು ಅಂತ ಹೇಳ್ತೀರಾ, ಹೀಗೆ ಆಗ್ತಾ ಹೋದ್ರೆ ಜಗತ್ ಇಡೀ ಭಾರತ ದೇಶದಲ್ಲಿ ಮೊಘಲರು ನಾಶ ಮಾಡಿ ಹೋಗಿರುವಂತ ಮೂವತ್ತೈದು ಸಾವಿರ ಹಿಂದೂ ದೇವಸ್ಥಾನಗಳಿದ್ದಾವೆ. ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರರು ಹೇಳ್ತಾರೆ. ಹಾಗಂತ ಆ ಇತಿಹಾಸಕಾರ ಪ್ರಕಾರ ಆ ಮೂವತ್ತೈದು ಸಾವಿರ ಹಿಂದೂ ದೇವಸ್ಥಾನಗಳನ್ನು ಹಿಂದೂಗಳು ವಾಪಸ್ ತಗೊಳ್ಲಿಕ್ಕಾಗತ್ತಾ? ಕಾಶಿ ವಿಶ್ವ ತಾಜ್ ಮಹಲ್ ಕೂಡ ಅದು ಶಹಜಹಾನ್ ಕಟ್ಟಿಸಿದ ತಾಜ್ ಮಹಲ್ ಅಲ್ಲ.